ದಾವಣಗೆರೆ ಜಿಲ್ಲೆ ದೇವನಗರಿಯ ಯೋಜನಾ ಕಚೇರಿ ವ್ಯಾಪ್ತಿಯ ಕುರ್ಕಿ ವಲಯದ ಮಲ್ಲೇನಹಳ್ಳಿ ಕಾರ್ಯಕ್ಷೇತ್ರದಲ್ಲಿ ವಾತ್ಸಲ್ಯ ಫಲಾನುಭವಿಗಳಾದ ಗಂಗಮ್ಮನವರಿಗೆ ಯೋಜನೆಯಿಂದ ವಾತ್ಸಲ್ಯ ಮನೆ ಮಂಜೂರಾತಿಗೊಂಡಿದ್ದು, ಪ್ರಸ್ತುತ ಈ ದಿನ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಮಾನ್ಯ ಗೌರವಾನ್ವಿತ ಪ್ರಾದೇಶಿಕ ನಿರ್ದೇಶಕರಾದಂಥ ಶ್ರೀಯುತ ಗೀತಾ ಮೇಡಮ್ ಅವರು ಟೇಪ್ ಕತ್ತರಿಸುವ ಮೂಲಕ ವಾತ್ಸಲ್ಯ ಮನೆ ಹಸ್ತಾಂತರ ಮಾಡುವ ಮೂಲಕ ಫಲಾನುಭವಿಯಾದ ಗಂಗಮ್ಮನವರಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ನಿರ್ದೇಶಕರಾದಂಥ ಶ್ರೀಯುತ ಲಕ್ಷ್ಮಣ್ ಸರ್, ಯೋಜನಾಧಿಕಾರಿಗಳು ನವೀನ್ ಸರ್, ವಲಯದ ಮೇಲ್ವಿಚಾರಕರಾದ ಕರಿಯಪ್ಪ ಸರ್ ಹಾಗೂ ಗ್ರಾಮದ ಸದಸ್ಯರು ಭಾಗವಹಿಸಿದ್ದು, ಜಿಲ್ಲಾ ಜಾಗೃತ ವೇದಿಕೆ ಸದಸ್ಯರಾದ ಜಯಮ್ಮ, ಸೇವಾ ಪ್ರತಿನಿಧಿಗಳಾದ ರಾಧಿಕಾ, ಮಂಜುಳಾ, ಶಿವಲೀಲಾ ಉಪಸ್ಥಿತರಿದ್ದರು.
ಅಳ್ಬೇಡಿ, ಅಳ್ಬೇಡಿ.
ಈಗ ಎತ್ನಾಕ ಮಗಳಿಗೆ ಯಾರು ಸರ್ ದಿಕ್ಕಿಲ್ಲ. ಅಂದ ಮಗಳು ಗಂಡ ಮನೆಗೆ ಹತ್ತಿರಿಂದ ಬಂದು ಮತ್ತೆ ಅಂದ್ರು ಅಂತೆ ಓಡ್ ಬಂದು.
ಮಗಳೆಲ್ಲಿದ್ದಾರೆ? ಅಲ್ಲಲ್ಲ, ಮಗಳೆಲ್ಲಿದ್ದಾರೆ ಮಗಳು?
ಕೇಳ್ನಾಗಮ್ಮನ ಓಡ ಹೊತ್ತಕ್ಕೆ ಗಂಡ ಪಾಡಲ್ಲ.
ಯಾವ್ರಿಗೆ ಕೊಟ್ಟಿದ್ದೀರಾ ಮಗಳನ್ನ?
ಕಾಲ್ಕೆರೆ, ಕಾಲ್ಕೆರೆ ಕೊಟ್ಟು ಬಂದು ಮಾಡಿದ್ದೇವೆ.
ಅವರು ಬರುದಿಲ್ವಾ ಇಲ್ಲಿಗೆ?
ಅವ್ರು ಬೇಸೆ ಮಾಡ್ತಾರೆ.
ಅದೇ ಮಗಳಿದ್ದಾರೆ ಅಂತ ಹೇಳಿ.
ಚೇರ್ ತಗೊಂಡ್ ಬನ್ನಿ ಅಲ್ಲಿ ಸರ.
ಅಣ್ಣ, ಎರಡು ಚೇರ್ ಕೊಡು.
ಅಂದರೆ ನಿಮ್ಮ ಮಂಜುನಾಥ ಧರ್ಮಸ್ಥಳ ಸಂಘದಿಂದ ಆ ಅಜ್ಜಿ ಹೆಸರು ಗಂಗಮ್ಮನವ್ರಿಗೆ ಒಂದು ಮನೆ ಕಟ್ಟಿಸ್ಕೊಡ್ತಾರೆ ನೂತನವಾಗಿ ಗೃಹ ಪ್ರವೇಶ. ಮೊದಲಿಗೆ ಏನಪ್ಪ ಅಂದ್ರೆ ವಿಘ್ನೇಶ್ವರ ಅಜ್ಜಿ ಇಲ್ಲಿ ಒಳ್ಳೆ ಆಯುಷ್ಯ, ಇನ್ನೂ ಸ್ವಲ್ಪ ವೃದ್ಧಿ ಆಗ್ಬೇಕು ಅಜ್ಜಿಗೆ. ವೃದ್ಧಿಯಾಗಿ ಒಳ್ಳೆ ಚೆನ್ನಾಗಿ ಜೀವನ ಮಾಡ್ಕೊಂಡು ಅಜ್ಜರ ಹೆಸರು ಬರಲಿ ಅಂತ ನೀವು ಮನಸ್ಸಿನಾಗ ಬೇಡ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡ್ತೀವಿ. ಹರ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮೇ ತಸ್ಮೈ ಶ್ರೀ ಗುರುಭ್ಯೋ ನಮೋ ನಮಃ. ತ್ರೈಲೋಕ್ಯ ಸಂಪದಲೈಕ್ಯ ಸಮುಲ್ಲೇಖನ ವಿತ್ತಹೇ ಸಚ್ಚಿದಾನಂದ ರೂಪಾಯ ಪರಬ್ರಹ್ಮಣೇ ನಮಃ. ಯಶೋ ನಾಮ ರೂಪಂ ಸದಸದ್ಯೋ ಜಾತ ಗುಣ ಬೃಹಸ್ಪತಿ ಭವೇ ಭವೇನಾಥ ವಿಷ್ಣಾತಭ್ಯೋ ನಮೋ ನಮಃ. ಹರ ಓಂ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಭೂರ್ಭುವಸ್ವ ಇದ್ರ ಮೇಲೆ ಹಾಕ್ತಾರೆ. ಓಂ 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 ಭೂರ್ಭುವ ಗಣಪತಿ ಆವಾಹಯಾಮಿ. ಓಂ ಓಂ ಭೂರ್ಭುವಸ್ವ ಗಣಪತಿ ಆವಾಹಯಾಮಿ ಸ್ಥಾಪಯಾಮಿ ಪೂಜೆಭ್ಯೋ ನಮೋ ನಮಃ. ಅದು ಪೂಜೆ ಮಾಡಿ.
ಹರ ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ತ್ರಯಂಬಕಮಿಜಾಮಿ ವಂದರತಂ ರಕ್ಷೇಮಾಮೃತಾತ್ ಶ್ರೀಸಾಂ ನಮಸ್ಮದರಭ್ಯೋ ನಮೋ ನಮಃ. ಅನಾದಿ ಶಾಶ್ವತಂ ಶಾಶ್ವತಂ ಚೈತನ್ಯ ಚಿತ್ತರೂಪಕಂ ತಿದಂಗ ಭಸ್ಮಧರಣಂ ಶ್ರೀಸಾಮನಂ ನಮಸ್ಸಭ್ಯಾನ ಕರ್ಮೇಣಂ ಭಸ್ಮಂ ಕಲ್ಪಯಂ ನಮಂ. ಓಂ ಗಂಧದ್ವಾರದ್ರದೃಶ್ಯಮಿತ್ತ ಪುಷ್ಪಾಣಿ ಕೃಷ್ಣಂ ಈಶ್ವರಂ ಸರ್ವಭೂತಂ ಗಂಧಂ ಸರ್ವಭ್ಯೋ ನಮೋ ನಮಃ. ಹರಿದ್ರಚೂರ್ಣ ಸಂಯುಕ್ತ ನಾಗವೃತ ಕಳಸಲ ತಾಂಬ್ರಿ ಅದಕ್ಕೆ ಅಲ್ಲಿ ಇಟ್ಬಿಡ್ರಿ. ಹರಿದ್ರಚೂರ್ಣ.
ಒಂದ್ ನಿಮಿಷ, ಪೂಜೆ ಮಾಡಿ ತಗೊಳ್ಳಿ.
ಅಲ್ಲೇ ಅಲ್ಲೇ ರಮ್ಮ.
ಇಲ್ಲಿ ನೋಡಿ, ನೋಡಿ ಇಲ್ಲಿ.
ಚಪ್ಪಾಳೆ ಹಾಕಿ.
ನಿಮ್ಮ ಮನೆ ಹೆಸರೇನು?
ವಾತ್ಸಲ್ಯ.
ವಾತ್ಸಲ್ಯ. ಚೆನ್ನಾಗಿದೆಯಾ?
ಬಿಡಿ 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 ಬಿಡಿ.
ಬಿಡಿ. ಕೈ ಬಿಡಿ.
ಹಸ್ತಾಂತರ ಕಾರ್ಯಕ್ರಮ ನಡೀತಿದೆ. ಈ ವಾತ್ಸಲ್ಯ ಮನೆ ಹಸ್ತಾಂತರದ ಬಗ್ಗೆ ಹೇಳೋದಾದ್ರೆ ನೀವು?
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ನಮ್ಮ ರಾಜ್ಯದಾದ್ಯಂತ ಸ್ವಸಹಾಯ ಸಂಘಗಳ ಮೂಲಕ ಮನೆ ಮಾತಾಗಿರುವಂಥ ಒಂದು ಸಂಸ್ಥೆ. ಸ್ವಸಹಾಯ ಸಂಘಗಳನ್ನು ಕಟ್ಟಿದ ಬಹಳ ಪ್ರಮುಖ ಉದ್ದೇಶ ಸಮಾಜದಲ್ಲಿ ಸಾತ್ವಿಕವಾದಂಥ ಒಂದು ಸಂಘಟನೆಯನ್ನು ಮಾಡಬೇಕು. ಅದರ ಜೊತೆಗೆ ಇವತ್ತು ಆರ್ಥಿಕವಾಗಿ ದುರ್ಬಲರು ಯಾರಿದ್ದಾರೆ ಅವರಿಗೆ ಬ್ಯಾಂಕಿನ ನೆರವನ್ನು ದೊರಕಿಸಿಕೊಡುವುದಕ್ಕಾಗಿ ಇವತ್ತು ಸ್ವಸಹಾಯ ಸಂಘಗಳ ಮೂಲಕ ಈ ಒಂದು ಪ್ರಯತ್ನ ಮಾಡಲಾಗ್ತಾ ಇದೆ. ಸುಮಾರು 6,30,000 ಸ್ವಸಹಾಯ ಸಂಘಗಳು ನಮ್ಮ ರಾಜ್ಯದಲ್ಲಿದೆ. ವಿಶೇಷವಾಗಿ ಸ್ವಸಹಾಯ ಸಂಘಗಳ ಮೂಲಕ ಆರ್ಥಿಕ ನೆರವನ್ನು ನೀಡುವುದರ ಜೊತೆಗೆ ಸಮಾಜದಲ್ಲಿರ್ತಕ್ಕಂತಹ ದುರ್ಬಲರು ಇವತ್ತು ಯಾರೂ ನೋಡ್ಕೊಳ್ಳಿಕ್ಕಿಲ್ಲ. ವಿಶೇಷವಾಗಿ ವೃದ್ಧಾಪ್ಯದಲ್ಲಿ ಇಂದು ನಾವು ನೋಡ್ತಾ ಇರುವಾಗ ಮಕ್ಕಳು ಕೆಲಸಕ್ಕಾಗಿ ಪರ ಊರಿಗೆ ಹೋಗ್ತಾರೆ, ಅಲ್ಲೇ ಸೆಟ್ಲ್ ಆಗ್ತಾರೆ, ಅಥವಾ ಮಕ್ಕಳು ಊರಲ್ಲಿ ಇದ್ದರೂ ಕೂಡ ನೋಡಿಕೊಳ್ಳದಿರುವಂಥ ಅನೇಕ ಜನರನ್ನು ನಾವು ಕಾಣ್ತಾ ಇದ್ದೇವೆ. ಇದನ್ನು ಗಮನಿಸಿದಂಥ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಹೇಮಾವತಿ ಅಮ್ಮನವರು ಈ ಒಂದು ವೃದ್ಧರಿಗೆ ಯಾರೂ ಇಲ್ಲ ಅನ್ನೋ ನೋವನ್ನು ಕಡಿಮೆಗೊಳಿಸಬೇಕು, ಪೂರ್ತಿ ತೆಗೆಯಲಿಕ್ಕಾಗೋದಿಲ್ಲ, ಆದರೆ ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳಿ ಪೋಷಕರನ್ನು ಅದೇ ಊರಿನಲ್ಲಿ ಕೆಲಸ ಮಾಡ್ತಿರುವಂಥ ನಮ್ಮ ಸಂಸ್ಥೆಯ ಕಾರ್ಯಕರ್ತರನ್ನು ಅವರ ಪೋಷಕರನ್ನಾಗಿ ಮಾಡಿ ಆ ಒಂದು ವೃದ್ಧರಿಗೆ ಪ್ರತಿ ತಿಂಗಳು ಒಂದೊಂದು ಸಾವಿರದ ಹಾಗೆ ಅವರ ಊಟ ಉಪಚಾರಕ್ಕಾಗಿ, ಔಷಧಿ ಖರ್ಚುಗಳಿಗಾಗಿ ಪ್ರತಿ ತಿಂಗಳು 1,000 ಹಾಗೆ ಮಾಶಾಸನವನ್ನು ಕೊಡೋದ್ರ ಒಟ್ಟಿಗೆ ವರ್ಷಕ್ಕೊಮ್ಮೆ ಅವರಿಗೆ ಬೇಕಾದಂಥ ಬಟ್ಟೆ ಬರೆಗಳು, ಚಾಪೆ ಇರ್ಬೋದು, ಹೊದಿಕೆ ಇರ್ಬೋದು, ಪಾತ್ರೆಗಳಿರ್ಬೋದು, ಇದನ್ನು ಒದಗಿಸಿಕೊಡುವಂಥ ಕೆಲಸ ಮಾಡ್ತಾರೆ. ಜೊತೆಗೆ ವೃದ್ಧಾಪ್ಯದಲ್ಲಿ ನಮಗೇನು ಬೇಕು? ಮೂರು ಹೊತ್ತಿನ ಊಟ ಮತ್ತು ಬೆಚ್ಚಗಿನ ಸೂರು, ಅದಿದ್ದರೆ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಯಾರಿಗೆ ಮನೆ ಇಲ್ಲ ಅಂಥ ವೃದ್ಧರನ್ನು ಅವರ ಹೆಸರಲ್ಲಿ ಒಂದು ಸಣ್ಣ ಜಾಗ ಇದ್ದರೆ ಆಗ್ಬೋದು, ಅಥವಾ ಸ್ಥಳೀಯ ಗ್ರಾಮ ಪಂಚಾಯತ್ನವರು ಕೊಟ್ಟಿರುವಂತಹ ಜಾಗ ಇದ್ದರೂ ಆಗತ್ತೆ, ಅಥವಾ ಯಾರಾದರೂ ಸ್ಥಳೀಯರು ದಾನಿಗಳು ಈ ಒಂದು ವೃದ್ಧರಿಗೆ ಮನೆ ಮಾಡಿಕೊಡಲಿಕ್ಕೆ ಸ್ವಲ್ಪ ಜಾಗವನ್ನು ಕೊಟ್ಟರೆ ಅಲ್ಲಿ ಸುಮಾರು 1.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಪುಟ್ಟದಾದಂಥ ಮನೆಯನ್ನು ಅವರಿಗೆ ನೋಡ್ಕೊಳ್ಳಿಕ್ಕೂ ಆಗಬೇಕು. ಯಾಕೆ ಹೇಳಿದರೆ ಒಂದು ಹತ್ತಿರದಲ್ಲೇ ಅಡುಗೆ, ಅಲ್ಲೇ ಮಲಗಲಿಕ್ಕೆ ವ್ಯವಸ್ಥೆ, ಶೌಚಾಲಯ ಕೂಡ ಒಳಗಡೆ ವ್ಯವಸ್ಥೆ ಇರುವ ಹಾಗೆ, ಮನೆ ಬಾಗಿಲಲ್ಲೇ ನೀರಿನ ವ್ಯವಸ್ಥೆ, ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡೋದ್ರ ಮೂಲಕ ವೃದ್ಧರ ಬದುಕಿನಲ್ಲಿ ಬೆಳಕಾಗುವಂಥ ಕೆಲಸ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಈಗಾಗಲೇ 36 ಮನೆಗಳು ರಚನೆಯಾಗಿದೆ. 37ನೇ ಮನೆಯಾಗಿ ಮಲ್ಲೇನಹಳ್ಳಿಯ ಗಂಗಮ್ಮ ಅವರಿಗೆ ಇವತ್ತು ಮನೆ ರಚನೆ ಮಾಡಿ ಹಸ್ತಾಂತರ ಮಾಡಿದ್ದೇವೆ. ರಾಜ್ಯದಲ್ಲಿ ಸುಮಾರು 600ಕ್ಕೂ ಮಿಕ್ಕಿದ ಮನೆಗಳನ್ನು ಈ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಮಾಡಿಕೊಡಲಾಗಿದೆ. ಇಂಥ ಒಂದು ಸೇವೆ ವೀರೇಂದ್ರ ಹೆಗ್ಗಡೆಯವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಭಾಗದ ಜನರು ಕೈ ಜೋಡಿಸಿದ್ದಾರೆ. ಯಾಕೆ ಹೇಳಿದರೆ ಈ ಮನೆ ರಚನೆ ಆಗಬೇಕು ಹೇಳಿದ್ರೆ ಒಬ್ಬ ಮೇಸ್ತ್ರಿಯು ಕೂಡ ವೃದ್ಧರಿಗೆ ಪ್ರೀತಿಯಿಂದ ಆ ಮನೆಯನ್ನು ಕಟ್ಟಿಸಿಕೊಡ್ತಾರೆ. ಹಾಗೆ ಅಕ್ಕಪಕ್ಕದವರು ಸೇರಿ ಇವತ್ತು ಅರ್ಚಕರನ್ನು ಕರೆಸಿ ಒಂದು ಸಾಂಪ್ರದಾಯಿಕವಾಗಿ ಗೃಹ ಪ್ರವೇಶವನ್ನು ಮಾಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ಊರಿನ ಹಿರಿಯರು ಗಣ್ಯರೆಲ್ಲ ಭಾಗವಹಿಸಿ ಅವರಿಗೆ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಇಂಥ ವೃದ್ಧರಿಗೆ ನಾವು ಪ್ರಾರ್ಥಿಸುವುದು ಒಂದೇ, ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡಲಿ. ಅಂಥ ವೃದ್ಧರನ್ನು ಗಮನಿಸಿದರೆ ಎಲ್ಲರೂ ಅವರನ್ನು ಪೋಷಿಸುವಂತಹ, ಅವರನ್ನು ಒಂದು ಕಾಪಾಡುವಂಥ, ಅವರ ಆರೋಗ್ಯ ನೋಡಿಕೊಳ್ಳುವಂಥ, ಅವರಿಗೆ ಮೂರು ಹೊತ್ತಿನ ಊಟ ದೊರಕಿಸುವಂಥ ವ್ಯವಸ್ಥೆಯನ್ನು ಎಲ್ಲರೂ ಮಾಡಬೇಕು, ಮಾಡುವಂತಾಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಮಂಜುನಾಥನ ಫೋಟೋ ಮಾಡಿದ್ದಾರೆ ಸರ್, ಮಾಡಿದ್ದಾರೆ. ಅದೇ ಎಲ್ಲ ಎಲ್ಲ ನಿಮ್ಮ ಆಶೀರ್ವಾದ,
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಮತ್ತೆ ಅವ್ರು ಏನು ಹೇಳಿದ್ರು.
ನಿಮ್ಮ ಆಶೀರ್ವಾದ.